1947 ಮುಂಚೆ ಬ್ರಿಟಿಷರು ಈ ದೇಶದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನ ಆರ್ಸಕ್ ಬಿಡ್ತಾ ಇರಲಿಲ್ಲ. ಇವತ್ತು ಅದೇ ರೀತಿಯಲ್ಲಿ ರಾಜ್ಯದಲ್ಲಿ congress ಸರ್ಕಾರ ಯುವ ಮೋರ್ಚಾ ಕಾರ್ಯಕರ್ತರು ತಂದಿರುವಂತಹ 1000 ಅಡಿಯ ರಾಷ್ಟ್ರಧ್ವಜವನ್ನ ನಮ್ಮಿಂದ ಕಸ್ಕೊಂಡು ಎಮರ್ಜೆನ್ಸಿ ಹೇರಿದಂತಹ ಸರ್ಕಾರಗಳ ತರ ಇವತ್ತು ಒಂದು ಎಮರ್ಜೆನ್ಸಿ ಪೀರಿಯಡ್ ತರ ರಾಷ್ಟ್ರಧ್ವಜವನ್ನ ಕಸ್ಕೊಂಡು ನಮ್ಮ ಕಾರ್ಯಕರ್ತರುಗಳನ್ನ ಭಯ ಇಕ್ಕೋ ರೀತಿಯಲ್ಲಿ 2 ಬಸ್ಸುಗಳು ತಂದು ಇರುವಂತಹ ಕಾರ್ಯಕರ್ತರನ್ನ ಅದ್ರಲ್ಲಿ ತುಂಬಿಕೊಂಡು ಇವತ್ತೇನು ಯುವ ಮೋರ್ಚಾದ ಕಾರ್ಯಕರ್ತರು ನಾವು ಮಾಡ್ತಿರುವಂತದ್ದೇನು, ದೇಶ ಮೊದಲು. ಭಾರತೀಯ ಜನತಾ ಪಾರ್ಟಿ ಇವತ್ತು ಹುಟ್ಟಿರುವಂತದ್ದೇ ದೇಶ ಮೊದಲು ಅನ್ನುವಂತ ಒಂದು ಸಿದ್ಧಾಂತದ ಮೇಲೆ ದೇಶ ಮೊದಲು ಅಂತ ತಿರಂಗ ಯಾತ್ರೆಯನ್ನ ನಾವು ಹಮ್ಮಿಕೊಂಡಿದೀವಿ. ಏನ್ ತಪ್ಪಿದೆ? ನಿನ್ನೆ ಎಲ್ಲ ನಮ್ಮ ಕಾರ್ಯಕರ್ತರು ಹೋಗಿದ್ದಾರೆ ಸ್ಟೇಷನ್ಗೆ, ಫ್ಯಾಕ್ಸ್ ಕಳಿಸಿದ್ದಾರೆ ನಮ್ಮ ಪಾರ್ಟಿ ಆಫೀಸಿಂದ, ಪರ್ಮಿಷನ್ ಕೊಡಲ್ಲ ಅಂದ್ಮೇಲೆ ನಾವೇನ್ ಮಾಡಿದೀವಿ? ಮೌನ ರೀತಿಯಲ್ಲಿ ರಾಷ್ಟ್ರಧ್ವಜ. ಏನಕ್ಕೆ ರಾಷ್ಟ್ರಧ್ವಜ? ದೇಶ ಮೊದಲು ಅಂತ ನಮ್ಮ ಮುಖ್ಯಮಂತ್ರಿಗಳು ಜ್ಞಾಪಕ ಮಾಡ್ಬೇಕಲ್ವಾ? ಧರ್ಮ ಮತ್ತೊಂದು ಇನ್ನೊಂದು ಬಿಟ್ಬಿಡೋಣ, ದೇಶಕ್ಕಿಂತ ದೊಡ್ಡದು ಇನ್ನೊಂದಿದ್ಯಾ? ಆ ದೇಶ ಮೊದಲು ಅಂತ ಜ್ಞಾಪಕ ಮಾಡಿಸ್ಲಿಕ್ಕೆ ನಮ್ಮ ರಾಜ್ಯದ ಜನತೆಗೆ ದೇಶ ಮೊದಲು ಯಾವುದೇ ರೀತಿಯಾದಂತ, ಯಾಕಂದ್ರೆ ಕಳೆದ 10 ದಿನಗಳಿಂದ ಬೇಕಾದಷ್ಟು ಘಟನೆಗಳು ನಡೆದಿದ್ದಾವೆ. ಒಬ್ಬರು ಸಂಸದರು ದೇಶ ವಿಭಜನೆ ಮಾಡೋದ್ರ ಬಗ್ಗೆ ಹೇಳ್ತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಪ್ರಜಾಪ್ರಭುತ್ವದ ದೇವಾಲಯ, ನಮ್ಮ ರಾಜ್ಯದ ದೇವಾಲಯ ಆಗಿರುವಂತ ವಿಧಾನಸೌಧದಲ್ಲಿ ಘೋಷಣೆ ಕೂಗ್ತಾರೆ. ಅದಾದ ನಂತರ ಕಾಕತಾಳೀಯನೋ ಏನೋ ಮತ್ತೆ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ ಬೆಂಗಳೂರಲ್ಲಿ. ಇದೆಲ್ಲದಕ್ಕಿಂತ ನಾವು ಜನಕ್ಕೆ ಒಂದು ಸಂದೇಶ ಕೊಡಬೇಕು, ದೇಶದ ಸುಭದ್ರತೆ ಬಗ್ಗೆ ಒಂದು ಸಂದೇಶ ಕೊಡಬೇಕು, ದೇಶ ಮೊದಲು ಅಂತ ಜ್ಞಾಪಕ ಮಾಡಬೇಕು, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡಬೇಕು ಅಂತ ಜಸ್ಟ್ ಒಂದು ಯಾತ್ರೆ ಹಮ್ಮಿಕೊಂಡ್ರು ಯಾವುದೇ ಸಾರ್ವಜನಿಕರಿಗೆ ಕಾನೂನು ಸುವ್ಯವಸ್ಥೆಗೆ ನಾವು ತೊಂದರೆ ಮಾಡಿಲ್ಲ. ಎಲ್ಲಿದ್ದೀವಿ? ಟೌನ್ ಹಾಲ್ ಹತ್ರ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ? ಫ್ರೀಡಂ ಪಾರ್ಕ್ಗೆ. ಫ್ರೀಡಂ ಪಾರ್ಕ್ ಅಲ್ಲಿ ಅಸೆಂಬಲ್ ಆಗಿ ಮಾತಾಡ್ಲಿಕ್ಕೆ ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗುವಂಥದ್ದು, ಅಸೆಂಬಲ್ ಆಗುವಂಥದ್ದಲ್ಲಿ ತಪ್ಪಾ? ಇದ್ರಲ್ಲಿ ಏನಿದೆ ತಪ್ಪು? ರಾಷ್ಟ್ರಧ್ವಜ ಹಿಡ್ಕೊಂಡು ಹೋಗ್ತೀವಿ, ಏನ್ ತಪ್ಪು? ರಾಷ್ಟ್ರಧ್ವಜ ಹೆಂಗ್ ಸರ್ ಕಸ್ಕೊಂತಾರೆ ನಮ್ಮಿಂದ? ಇದ್ರ ವಿರುದ್ಧವಾಗಿ ಲೀಗಲ್ ಆಕ್ಷನ್ ನಮ್ಮ ಪಕ್ಷದ ಲೀಗಲ್ ಸೆಲ್ ತಗೊಂತಾರೆ. ಒಂದು, ಪೊಲೀಸರ ಈ ದೌರ್ಜನ್ಯ, ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಅರೆಸ್ಟ್ ಮಾಡಕ್ಕಾಗಲ್ಲ, ಭಾರತ್ ಮಾತಾ ಕಿ ಜೈ ಅಂದವ್ರನ್ನ ಅರೆಸ್ಟ್ ಮಾಡ್ತಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಆರಾಮಾಗಿ ಅವನು ಬಿರಿಯಾನಿ ತಿನ್ಕೊಂಡು ಎಲ್ಲಿ ಬೇಕಾದ್ರೂ ಅವ್ರು ಎಲ್ಲಾದ್ರೂ ಇರ್ಬೋದು. ಕಪಾಳಕ್ಕೆ ಎರಡು ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡೋದ್ರ ಬದಲು FSL ವರದಿ ಕೊಡ್ಬೇಕು. ಪ್ರೈವೇಟ್ ಏಜೆನ್ಸಿ FSL ಕೊಡುತ್ತೆ, ಪೊಲೀಸರು ಕೊಡಲ್ಲ. ಸಾರ್ವಜನಿಕರಿಗೆ ಏನ್ ಸಂದೇಶ ಕೊಡ್ತಾ ಇದೀರಾ? ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಪಬಲ್ ಇಲ್ಲ ಅಂತ ಕೊಡ್ತಾ ಇದೀರಾ? ಪೊಲೀಸ್ ವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ಒಂದು ನಂಬಿಕೆ ಬೇಡವಾ? ಪ್ರೈವೇಟ್ FSL ಕೊಟ್ಟಿರುವಂತಹ ಸಂಸ್ಥೆ ವಿರುದ್ಧವಾಗಿ ಒಬ್ರು ಕ್ಯಾಬಿನೆಟ್ ಸಚಿವರು ಧಮಕಿ ಹಾಕ್ತಾರೆ. ಯಾವ ರೀತಿ ಸರ್ಕಾರದಲ್ಲಿ ನಾವು ಇವತ್ತು ರಾಜ್ಯ ನಡೆಸ್ತಾ ಇದೀವಿ? ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದರ ನೈತಿಕ ಹೊಣೆ ಹೊರಬೇಕು. ನೇರವಾಗಿ ಆದ್ರೆ ಅರೆಸ್ಟ್ ಮಾಡ್ಲಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಲಿ. ರಾಜ್ಯವನ್ನ ಕಾನೂನು ಸುವ್ಯವಸ್ಥೆ ಕಾಪಾಡ್ಲಿ ಅಂತ ಕೋರ್ಕೊಂಡು 2 ದಿನಗಳ ಕಾಲ ಡಿಜಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರೇನಾದ್ರೂ ಆಕ್ಷನ್ ತಗೊಳ್ಳಿಲ್ಲ, FSL ವರದಿ ಬಿಡುಗಡೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಉಗ್ರವಾದಂತ ಇದೇ ರೀತಿ ನಾವೇನು ಇಲ್ಲ, ನಮ್ಮ ಸಂದೇಶ ಸಿಂಪಲ್, ದೇಶ ಮೊದಲು, ನೇಷನ್ ಫಸ್ಟ್, ರಾಷ್ಟ್ರಧ್ವಜವನ್ನ ಇಟ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.